ಸಂಖ್ಯೆ ಮೂರು ಗುರು ಗ್ರಹವನ್ನು ಪ್ರತಿನಿಧಿಸುತ್ತದೆ. ಸಂಖ್ಯಾಶಾಸ್ತ್ರ. ಗುರು ಗ್ರಹವು ಗುರುವನ್ನು ಪ್ರತಿನಿಧಿಸುತ್ತದೆ. ಸಂಖ್ಯೆ ಮೂರರ ಪ್ರಭಾವದಲ್ಲಿರುವ ಜನರು ಜ್ಞಾನವುಳ್ಳವರು, ಉತ್ತಮ ಶಿಕ್ಷಕರು ಮತ್ತು ಶಿಕ್ಷಕರು, ಅವರು ವೈದ್ಯರು, ಅವರು ಇತರ ಸಮಸ್ಯೆಗಳನ್ನು ಪರಿಹರಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ, ಅವರು ಉತ್ತಮ ಸಲಹೆಗಾರರು, ಅವರು ಸರಿಯಾದ ಸಮಯದಲ್ಲಿ ಸರಿಯಾದ ಗುರುವನ್ನು ಆಕರ್ಷಿಸುತ್ತಾರೆ, ಅವರು ಸಾಮಾಜಿಕ ಕ್ವೀನ್ಗಳು, ಆದ್ದರಿಂದ ಅವರು ಸ್ನೇಹಿತರು ಮತ್ತು ಜನರೊಂದಿಗೆ ಸಮಯ ಕಳೆಯಲು ಇಷ್ಟಪಡುತ್ತಾರೆ, ಅವರು ಪ್ರಯಾಣಿಸಲು ಮತ್ತು ಹೊಸ ಜನರನ್ನು ಭೇಟಿ ಮಾಡಲು ಇಷ್ಟಪಡುತ್ತಾರೆ, ಅವರು ಹೆಚ್ಚು ಬೌದ್ಧಿಕ ಮತ್ತು ಜ್ಞಾನವುಳ್ಳ ವ್ಯಕ್ತಿಗಳು. ಕಿಂಗ್ ಅಥವಾ ಕ್ವೀನ್ ಸಂಖ್ಯೆ ಮೂರು ಇರುವ ಜನರು ಮೇಲಿನ ಗುಣಗಳು ಮತ್ತು ಕಿಂಗ್ ಅಥವಾ ಕ್ವೀನ್ ಸಂಖ್ಯೆ ಮೂರರ ಕೆಲವು ನಕಾರಾತ್ಮಕ ಗುಣಗಳು. ತ್ಯಾಗ ಮಾಡುವುದು ಮತ್ತು ಜನರನ್ನು ಅತಿಯಾಗಿ ನಂಬುವುದು ಅವರಿಗೆ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಅವರು ಬಹಳ ಸುಲಭವಾಗಿ ದಿಕ್ಕು ತಪ್ಪುತ್ತಾರೆ ಅಥವಾ ವಿಚಲಿತರಾಗುತ್ತಾರೆ. ಅವರು ಅನಗತ್ಯವಾಗಿ ಮತ್ತು ಅನಿಯಂತ್ರಿತವಾಗಿ ಮಾತನಾಡುವಾಗ ತಮ್ಮ ಮಾತನ್ನು ನಿಯಂತ್ರಿಸಬೇಕು. ಇತರರಿಗೆ ಸಹಾಯ ಮಾಡುವಾಗ ಒಂದೇ ಸಮಯದಲ್ಲಿ ಎರಡು ಅನೇಕ ಕೆಲಸಗಳನ್ನು ತೆಗೆದುಕೊಳ್ಳಬೇಕು. ಅವರು ತಮ್ಮ ಸ್ವಂತ ಕುಟುಂಬವನ್ನು ಸಹ ನಿರ್ಲಕ್ಷಿಸುತ್ತಾರೆ. ಅವರು ವಿಳಂಬ ಮಾಡುವ ವ್ಯಕ್ತಿ, ಅವರು ಸೋಮಾರಿಗಳಾಗಿರುತ್ತಾರೆ. ಹಣಕಾಸಿನ ವಿಷಯಕ್ಕೆ ಬಂದಾಗ ಅವರು ಉತ್ತಮ ಆರ್ಥಿಕ ಪರಿಸ್ಥಿತಿಯನ್ನು ಹೊಂದಿದ್ದರೂ ಅವರು ಹಣವನ್ನು ಖರ್ಚು ಮಾಡಲು ಇಷ್ಟಪಡುತ್ತಾರೆ. ಅವರು ಎದುರಿಸಬಹುದಾದ ಆರೋಗ್ಯ ಸಮಸ್ಯೆಗಳು ಯಕೃತ್ತು ಮತ್ತು ಚರ್ಮಕ್ಕೆ ಸಂಬಂಧಿಸಿವೆ. ಅವರು ತಮ್ಮ ಕುಟುಂಬಗಳು ಮತ್ತು ಸಂಬಂಧಗಳನ್ನು ನೋಡಿಕೊಳ್ಳುವಲ್ಲಿ ಬಹಳ ಒಳ್ಳೆಯವರು. ಸಂಬಂಧಗಳ ವಿಷಯಕ್ಕೆ ಬಂದಾಗ ಅವರು ಜವಾಬ್ದಾರಿಯುತ ವ್ಯಕ್ತಿ. ಅವರು ತಮ್ಮ ಸಂಬಂಧಗಳ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಾರೆ. ಸಂಖ್ಯೆ ಮೂರು ಸಾಮಾನ್ಯವಾಗಿ ತುಂಬಾ ಒಳ್ಳೆಯ ಮತ್ತು ಪ್ರೀತಿಪಾತ್ರ ವ್ಯಕ್ತಿ. ನೀವು ನಿಯಮಿತವಾಗಿ ವ್ಯಾಯಾಮ ಮಾಡುತ್ತಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಿ ಮತ್ತು ವಿಳಂಬವನ್ನು ತಪ್ಪಿಸಿ. ನೀವು ಒಂದು ನಿರ್ದಿಷ್ಟ ದಿನಚರಿಯನ್ನು ಅನುಸರಿಸಬೇಕು ಮತ್ತು ಒಂದೇ ಸಮಯದಲ್ಲಿ ಹೆಚ್ಚು ಕೆಲಸ ಮಾಡಬಾರದು. ನಿಮ್ಮ ಜ್ಞಾನವನ್ನು ಎಂದಿಗೂ ಪ್ರದರ್ಶಿಸಬಾರದು. ನೆಲೆಗೊಳ್ಳಲು ಕಲಿಯಿರಿ. ಪ್ರತಿಯೊಂದು ಕೆಲಸದಲ್ಲೂ ಅತಿಯಾಗಿ ಬದ್ಧರಾಗಬೇಡಿ. ನಿಮ್ಮ ಜೀವನದಲ್ಲಿ ಎಂದಿಗೂ ನಿಮ್ಮ ಶಿಕ್ಷಕರನ್ನು ಅಗೌರವಿಸಬಾರದು.